ಪರಪ್ಪನ ಅಗ್ರಹಾರ ಪೊಲೀಸರಿಂದ ನಟ ಧನ್ವೀರ್ ವಿಚಾರಣೆ. ಪೊಲೀಸರ ನೋಟಿಸ್ ಹಿನ್ನೆಲೆ ವಿಚಾರಣೆಗೆ ಆಗಮಿಸಿದ್ದಾರೆ ಧನ್ವೀರ್. ಪರಪ್ಪನ ಅಗ್ರಹಾರ ಪೊಲೀಸರು ಧನ್ವೀರ್ನನ್ನ ವಿಚಾರಣೆಗೆ ಒಳಪಡಿಸಿರುವುದು. ಪೊಲೀಸರು ನೋಟಿಸ್ ಕೊಟ್ಟಿದ್ರು, ಹಾಗಾಗಿ ವಿಚಾರಣೆಗೆ ಬಂದಿದ್ದಾರೆ ಧನ್ವೀರ್ ಅನ್ನೋದು ಗೊತ್ತಾಗ್ತಾ ಇದೆ. ಜೈಲಿನ ಚೆಕ್ ಪೋಸ್ಟ್ ಬಳಿಯೇ ಸಿಬ್ಬಂದಿ ಅವರನ್ನ ತಡೆದಿರುವುದು. ನಟ ಧನ್ವೀರ್ ಕಾರು ತಡೆದ ಜೈಲು ಸಿಬ್ಬಂದಿ. ನಟ ಧನ್ವೀರ್ ಕಾರು ಒಳಗೆ ಬಿಡೋದಕ್ಕೆ ನಿರಾಕರಿಸಿದ್ದಾರೆ ಅಲ್ಲಿನ ಸಿಬ್ಬಂದಿ. ನಿರಾಕರಣೆ ಹಿನ್ನೆಲೆ ಕಾರಿನಲ್ಲಿಯೇ ಧನ್ವೀರ್ ಅವರು ಕೂತಿದ್ರು. ಮತ್ತೆ ಠಾಣೆವರೆಗೆ ಕಾರನ್ನ ಬಿಟ್ಟು ಕಳುಹಿಸಿದ್ದಾರೆ ಜೈಲು ಸಿಬ್ಬಂದಿ. ಪರಪ್ಪನ ಅಗ್ರಹಾರ ಪೊಲೀಸರು ಧನ್ವೀರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಈಗ ಪೊಲೀಸರ ನೋಟಿಸ್ ಹಿನ್ನೆಲೆ ವಿಚಾರಣೆಗೆ ಬಂದಿದ್ದಾರೆ. ಜೈಲಿನ ಚೆಕ್ ಪೋಸ್ಟ್ ಬಳಿಯೇ ಅವರ ಕಾರನ್ನ ತಡೆ ಹಿಡಿದಿದ್ದಾರೆ ಸಿಬ್ಬಂದಿ. ಅಂದ್ರೆ ಸಿಕ್ಕವರನ್ನ ಅಲ್ಲಿ ಒಳಗಡೆ ಬಿಡಕ್ಕಾಗಲ್ಲ ಕಾರಿನ ಸಮೇತ. ಸೊ ಹಂಗಾಗಿನೇ ಸ್ವಲ್ಪ ನಿರಾಕರಿಸಿದ್ರಂತೆ ಸಿಬ್ಬಂದಿ. ಅದಾದ ನಂತರ ಬಿಟ್ಟಿದ್ದಾರೆ. ನಿರಾಕರಣೆ ಹಿನ್ನೆಲೆ ಕಾರಿನಲ್ಲಿಯೇ ಕುಳಿತಿದ್ರಂತೆ ಧನ್ವೀರ್ ಅವರು. ಸೊ ಅದಾದ ನಂತರ ಸ್ವಲ್ಪ ಹೊತ್ತಿನ ನಂತರ ಅವರನ್ನ ಒಳಗಡೆ ಹೋಗೋದಕ್ಕೆ ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ. ನಟ ಧನ್ವೀರ್ ಅವರು ಕಾರಿನಲ್ಲಿ ಕೂತಿದ್ದಾರೆ. ಸೊ ಅಲ್ಲಿನ ಸಿಬ್ಬಂದಿ ಹೋಗಿ ಮಾತಾಡಿರೋದು, ಇಲ್ಲ ಒಳಗಡೆ ಬಿಡಲ್ಲ, ಇಲ್ಲೇ ಸ್ಟಾಪ್ ಮಾಡಿ ಹೋಗಬೇಕಾಗುತ್ತೆ ಅಂತ ಹೇಳಿ.
ಹೊರಗಡೆ ಆಗೈತೆ.